ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನೆಲ್ಗೆ ಸ್ವಾಗತ. ನಾನಿವತ್ತು 10ನೇ ತರಗತಿಯ ಯುದ್ಧ ಪಾಠದ ಪ್ರಶ್ನೋತ್ತರಗಳನ್ನು ಹಿಂದಿನ ಪ್ರಶ್ನೆ ಪತ್ರಿಕೆಯೊಂದಿಗೆ ವಿವರಿಸುತ್ತೇನೆ. ಮೊದಲನೆಯದಾಗಿ ಲೇಖಕರ ಪರಿಚಯ. ಲೇಖಕರು ಸಾರಾ ಅಬೂಬಕರ್. ಸಾರಾ ಅಬೂಬಕರ್ ಅವರ ಜನನ 30 ಜೂನ್ 1936, ಸ್ಥಳ ಕಾಸರಗೋಡು. ಕಾದಂಬರಿಗಳು: ಸಹನಾ, ಕದನ ವಿರಾಮ, ಚಂದ್ರಗಿರಿಯ ತೀರದಲ್ಲಿ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳವಡೆದ ದೋಣಿಯಲಿ. ಕಥಾ ಸಂಕಲನಗಳು: ಚಪ್ಪಲಿಗಳು, ಖೆಡ್ಡ, ಪಯಣ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು. ಪ್ರಶಸ್ತಿ ನೃಪತುಂಗ ಪ್ರಶಸ್ತಿ. ಯುದ್ಧ ಕಥೆಯನ್ನು ಅವರ ಚಪ್ಪಲಿಗಳು ಕಥಾ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಈ ಒಂದು ಲೇಖಕರ ಪರಿಚಯವನ್ನು 2023 ಮಾರ್ಚ್ನಲ್ಲಿ ನಡೆದ ಪರೀಕ್ಷೆಯಲ್ಲಿ ಕೇಳಲಾಗಿದೆ.
ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಾಹಿಲನು ಯಾರು? ರಾಹಿಲ್ ಒಬ್ಬ ವೈದ್ಯ. ಯುದ್ಧದಲ್ಲಿ ಗಾಯಗೊಂಡವರಿಗೆ ತುರ್ತು ಚಿಕಿತ್ಸೆ ನೀಡಿ ಪ್ರಾಣ ಉಳಿಸಲು ಪ್ರಯತ್ನಿಸುವ ಡಾಕ್ಟರ್. ರಾಹಿಲ್ ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು? ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಬೇಕಾದ ಔಷಧ, ಶಸ್ತ್ರಚಿಕಿತ್ಸೆ ಸಾಮಾನುಗಳ ಪೆಟ್ಟಿಗೆ ಹಿಡಿದುಕೊಂಡಿದ್ದ. ಸೇನೆಯಲ್ಲಿದ್ದ ವೈದ್ಯನ ಹೆಸರೇನು? ಈ ಪ್ರಶ್ನೆಯನ್ನು ಮಾರ್ಚ್ 2023ರಲ್ಲಿ ಕೇಳಲಾಗಿದೆ. ರಾಹಿಲನು ಯಾರು? ಈ ಪ್ರಶ್ನೆಯನ್ನು ಜೂನ್ 2023ರಲ್ಲಿ ಕೇಳಲಾಗಿದೆ. ಗಡಿ ಪ್ರದೇಶದಲ್ಲಿ ಬ್ಲಾಕೌಟ್ ನಿಯಮ ಏತಕ್ಕಾಗಿ ಪಾಲಿಸಲಾಗುತ್ತದೆ? ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕೌಟ್ ನಿಯಮ ಪಾಲಿಸಲಾಗುತ್ತದೆ. ರಾಹಿಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತು ಯಾವುದು? ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು ಎಂದು ಗಂಭೀರವಾಗಿ ರಾಹಿಲನು ಮುದುಕಿಯೆದುರು ನುಡಿದನು. ಯುದ್ಧದ ಬಗೆಗೆ ಮುದುಕಿಯ ಅಭಿಪ್ರಾಯವೇನು? ಯುದ್ಧದ ಬಗೆಗೆ ಮುದುಕಿ ಕೋಪ, ತಿರಸ್ಕಾರ ಭಾವನೆ ಹೊಂದಿದ್ದಳು. ಯುದ್ಧದಿಂದ ತನ್ನ ಗಂಡನ ಆಸ್ತಿ, ಮಗ, ಮೊಮ್ಮಗ ಎಲ್ಲ ದೂರವಾದರು ಎಂಬ ಅಭಿಪ್ರಾಯವಿತ್ತು.
ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರ. ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಹೇಳಿದನು? ಡಾಕ್ಟರ್ಗೆ ವಿಮಾನದ ಪೈಲಟ್, ಡಾಕ್ಟರ್, ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಗ್ರೌಂಡಿನೊಡನೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ. ಎಲ್ಲಾದರೂ ಹೇಗಾದರೂ ಉಳಿಯೋಣ ಎಂದರೆ ಈ ಕತ್ತಲಲ್ಲಿ ಏನೂ ಕಾಣಿಸ್ತಾ ಇಲ್ಲ ಎಂದು ಹೇಳಿದ.
ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳಾವವು? ಮಹಿಳೆಯ ಆರ್ತನಾದ ಕೇಳಿ ರಾಹಿಲನು ಮನದಲ್ಲಿ ಒಂದು ಬಗೆಯ ಭಯ ಆವರಿಸಿ ಬೆಚ್ಚಿದನು. ಅವನ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಮೂಡಿದವು. ಆ ಮಹಿಳೆ ಯಾವ ರೀತಿಯಲ್ಲಿ ಅಪಾಯದಲ್ಲಿ ಸಿಲುಕಿದ್ದಾಳೆ? ಆ ಮನೆಯೊಳಗೆ ಏನು ಸಂಭವಿಸ್ತಾ ಇದೆ? ನಾನೀಗ ಈ ಕದವನ್ನು ತಟ್ಟಿದರೆ ಪರಿಣಾಮವೇನಾಗಬಹುದು? ಈ ಸಮಯದಲ್ಲಿ ಆ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ? ಮುಂತಾದ ಪ್ರಶ್ನೆಗಳು ಮೂಡಿದವು. ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳೇನು? ಯುದ್ಧವಂತೆ ಯುದ್ಧ. ಈ ಯುದ್ಧದಿಂದ ನೆಮ್ಮದಿಯಿಂದ ಬದುಕಲು ಈ ಜನ ಬಿಡಬೇಕಲ್ಲ. ಜಮೀನು ಆಸ್ತಿ ಎಲ್ಲ ಇದ್ದರೂ ನೆಮ್ಮದಿಯಿಂದ ಬದುಕಲು ಯುದ್ಧ ಬಿಡುತ್ತಿಲ್ಲ ಎಂದು ಯುದ್ಧದ ಬಗೆಗೆ ಮುದುಕಿ ತಿರಸ್ಕಾರದ ಮಾತುಗಳನ್ನು ರಾಹುಲನ ಬಳಿ ಹೇಳಿದಳು. ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿ ನಿರಾಶೆಯಿಂದ ಹೇಳಿದ್ದೇನು? ಈ ಯುದ್ಧ ನನ್ನ ಮೊಮ್ಮಗವನ್ನು ಉಳಿಸಲಿಲ್ಲವಲ್ಲ, ಯಾರಿಗಾಗಿ ಯಾತಕ್ಕಾಗಿ ಈ ಯುದ್ಧ ಎನ್ನುತ್ತಾ ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿ ನಿರಾಶೆಯಿಂದ ಹೇಳಿದಳು. 8-10 ವಾಕ್ಯದಲ್ಲಿ ಉತ್ತರಿಸಿ. ಮುದುಕಿಯು ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನು ಹೇಗೆ ವಿವರಿಸಿದಳು? ಮುದುಕಿಯ ಮಗನು ಚಿಕ್ಕ ಹುಡುಗನಿದ್ದಾಗ ಯುದ್ಧಕ್ಕೆ ಹೋದ ಅವನ ತಂದೆ ಹಿಂತಿರುಗಲಿಲ್ಲ. ಆ ನೋವನ್ನು ನುಂಗುತ್ತಾ ತನ್ನ ಮಗನನ್ನು ಸಾಕಿ ಸಲುಹಿದ್ದಳು. ಮಗನಿಗೆ ಮದುವೆ ಮಾಡಿದಳು. ಸೊಸೆ ಗರ್ಭಿಣಿಯಾದಳು. ಪುಟ್ಟ ಮಗುವಿನ ಅಳು ಕೇಳಲು ತನ್ನ ಮಗ ತುದಿಗಾಲಲ್ಲಿ ನಿಂತ ಕಾಯುತ್ತಿದ್ದನು. ಅಷ್ಟರಲ್ಲಿ ಯುದ್ಧ ಬಂತು. ಅವನೊಮ್ಮೆ ಹಿಂತಿರುಗಿ ಬಂದರೆ ಸಾಕಾಗಿತ್ತು. ಈ ವಿಷಯ ತಿಳಿದು, ಅಂದರೆ ಮಗು ನಿರ್ಜೀವವಾಗಿ ಹುಟ್ಟಿದ ವಿಷಯ ಕೇಳಿ ಅವನೆಷ್ಟು ಸಂಕಟ ಪಡುತ್ತಾನೋ ಎಂದು ಮುದುಕಿ ತನ್ನ ಮಗ ಯುದ್ಧಕ್ಕೆ ಹೋದ ಸಂದರ್ಭವನ್ನು ರಾಹಿಲನಿಗೆ ವಿವರಿಸಿದಳು. ಮುದುಕಿಯು ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನು ಹೇಗೆ ವಿವರಿಸಿದಳು? ಈ ಪ್ರಶ್ನೆಯನ್ನು ಮಾರ್ಚ್ 2022ರಲ್ಲಿ ಕೇಳಲಾಗಿದೆ. ಸಂದರ್ಭ ಸಹಿತ ಸ್ವಾರಸ್ಯ. ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿನೀರು ಸಿದ್ಧಪಡಿಸಿ. ಈ ವಾಕ್ಯವನ್ನು ಸಾರಾ ಅಬೂಬಕರ್ ಅವರು ರಚಿಸಿದ ಯುದ್ಧ ಎಂಬ ಕಥೆಯಿಂದ ಆರಿಸಲಾಗಿದೆ. ಸಂದರ್ಭ: ಮುದುಕಿಯ ಸೊಸೆ ತುಂಬು ಗರ್ಭಿಣಿ. ಹೆರಿಗೆ ನೋವಿನಿಂದ ನರಳುತ್ತಿರುವಾಗ ವೈದ್ಯನಾದ ರಾಹಿಲ್ ಅಲ್ಲಿಗೆ ಆಶ್ರಯಕ್ಕೆಂದು ಬಂದು ಸೊಸೆಯ ಸ್ಥಿತಿಯನ್ನು ಕಂಡು ಪರೀಕ್ಷಿಸುವ ಸಂದರ್ಭದಲ್ಲಿ ರಾಹಿಲನು ಮುದುಕಿಗೆ ಮೇಲಿನ ಮಾತನ್ನು ಹೇಳಿದ. ವಿವರಣೆ: ರಾಹಿಲ ವೈದ್ಯನಾಗಿದ್ದರಿಂದ ಹೆರಿಗೆ ನೋವಿನಿಂದ ನರಳುತ್ತಿರುವ ಸೊಸೆಯನ್ನು ಪರೀಕ್ಷಿಸಿದನು. ಪರಿಸ್ಥಿತಿ ವಿಪರೀತವಾಗಿತ್ತು. ತಕ್ಷಣ ಆಸ್ಪತ್ರೆಗೆ ಸೇರಿಸದಿದ್ದಲ್ಲಿ ತಾಯಿ ಮಗು ಇಬ್ಬರೂ ಉಳಿಯುವ ಸಂದರ್ಭವಿರಲಿಲ್ಲ. ಆದರೆ ಈ ಭಯಂಕರ ಯುದ್ಧ ಗುಡುಗು ಸಿಡಿಲಿನಿಂದ ಕೂಡಿದ ಮಳೆ ಹಾಗೂ ಕತ್ತಲೆಯಲ್ಲಿ ಅದು ಸಾಧ್ಯವಿರಲಿಲ್ಲ. ಆದರೂ ಧೈರ್ಯಗೆಡದೆ ರಾಹಿಲ್ ಮುದುಕಿಗೆ ಬಿಸಿನೀರು ಸಿದ್ಧಪಡಿಸಲು ಹೇಳಿ ಆಕೆಯನ್ನು ಪರೀಕ್ಷಿಸಿ ನಂತರ ನಿರ್ಜೀವ ಮಗುವನ್ನು ಹೊರತೆಗೆದನು. ಸಂದರ್ಭ ಸ್ವಾರಸ್ಯ: ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿನೀರು ಸಿದ್ಧಪಡಿಸಿ. ಈ ಸಂದರ್ಭವನ್ನು ಜೂನ್ 2023ರಲ್ಲಿ ಕೇಳಲಾಗಿದೆ. ಸಂದರ್ಭ ಸ್ವಾರಸ್ಯ: ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿನೀರು ಸಿದ್ಧಪಡಿಸಿ. ಜೂನ್ 2022ರಲ್ಲಿ ಕೇಳಲಾಗಿದೆ. ದಯವಿಟ್ಟು ಬಾಗಿಲು ತೆರೆಯಿರಿ, ನಾನು ಗಾಯಗೊಂಡಿದ್ದೇನೆ. ಈ ವಾಕ್ಯವನ್ನು ಸಾರಾ ಅಬೂಬಕರ್ ರಚಿಸಿದ ಯುದ್ಧ ಕಥಾ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಈ ವಾಕ್ಯವನ್ನು ಶತ್ರುಗಳ ದಾಳಿಗೆ ತುತ್ತಾಗಿ ಒಂದು ಕಾಲನ್ನು ಕಳೆದುಕೊಂಡು ಧಾರಾಳವಾಗಿ ಸುರಿಯುತ್ತಿದ್ದ ಮಳೆಯಲ್ಲಿ ಹಾಗೂ ಕತ್ತಲೆಯಲ್ಲಿ ರಾಹಿಲನು ಮಿಂಚಿನ ಬೆಳಕಿನಲ್ಲಿ ಕಂಡ ಮನೆಯ ಬಳಿ ಬಂದು ಬಾಗಿಲು ಬಡಿದು ಈ ವಾಕ್ಯವನ್ನು ಹೇಳಿದನು. ವಿವರಣೆ: ಶತ್ರುಗಳ ದಾಳಿಗೆ ಸಿಲುಕಿ ವಿಮಾನ ಅಪಘಾತದಿಂದ ಸಮುದ್ರದೊಳಗೆ ಬಿದ್ದ ರಾಹಿಲನು ಒಂದು ಕಾಲನ್ನು ಕಳೆದುಕೊಂಡಿದ್ದೇ ಅಲ್ಲದೆ ಸಾಕಷ್ಟು ಗಾಯಗಳಿಂದ ತುಂಬ ಬಳಲುತ್ತಿದ್ದನು. ಆ ಸಮಯದಲ್ಲಿ ಆತನಿಗೆ ಒಂದಿಷ್ಟು ಆಸರೆಯ ಅಗತ್ಯವಿತ್ತು. ಆಶ್ರಯ ಬಯಸಿ ಸಮೀಪದಲ್ಲಿ ಮಿಂಚಿನ ಬೆಳಕಿನಲ್ಲಿ ಕಂಡ ಮನೆಯ ಬಾಗಿಲು ತಟ್ಟಿ, ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ ಎಂದು ಮನೆಯೊಡತಿಗೆ ಕೇಳಿಕೊಂಡನು. ನನ್ನ ಮೊಮ್ಮಗುವಿನ ಹೆಣವಿದೆ ಅಲ್ಲಿ, ಅದನ್ನು ನೋಡಿ. ಈ ಮಾತನ್ನು ಸಾರಾ ಅಬೂಬಕರ್ ಬರೆದ ಯುದ್ಧ ಕಥಾ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಗುಡುಗು ಮಿಂಚುಗಳೊಂದಿಗೆ ಧಾರಾಕಾರವಾಗಿ ಸುರಿಯುತ್ತಿದ್ದ ಮಳೆಯಲ್ಲಿ, ಅಲ್ಲದೆ ಬ್ಲಾಕೌಟ್ ನಿಯಮ ಪಾಲಿಸಬೇಕಾದ ಕಡುಕತ್ತಲೆಯಲ್ಲಿ ಊರ ಒಂಟಿ ಮನೆಗೆ ಶತ್ರುಗಳು ತಮ್ಮ ಶತ್ರುವಿನ ತಪಾಸಣೆಗಾಗಿ ಬಂದಾಗ ದುಃಖದಲ್ಲಿದ್ದ ಮುದುಕಿ ಶತ್ರುಗಳಿಗೆ ಈ ಮಾತನ್ನು ಹೇಳಿದಳು. ವಿವರಣೆ: ಯುದ್ಧದ ಕರಾಳ ರಾತ್ರಿಯಲ್ಲಿ ಮುದುಕಿಯ ಸೊಸೆ ತುಂಬು ಗರ್ಭಿಣಿ ಹೆರಿಗೆ ನೋವಿನಿಂದ ಬಳಲುತ್ತಿದ್ದಳು. ಆ ಸಮಯಕ್ಕೆ ಡಾಕ್ಟರ್ ರಾಹಿಲ್ ಆಶ್ರಯಕ್ಕೆ ಬೇಡಿ ಬಂದನು. ಮನೆಯ ಪರಿಸ್ಥಿತಿ ಕಂಡು ತುಂಬ ಗಂಭೀರವಾಗಿದ್ದ ಆಕೆಯನ್ನು ಮಗುವನ್ನು ಉಳಿಸಲು ಬಹಳಷ್ಟು ಕಷ್ಟವಾಯಿತು. ತಾಯಿಯನ್ನು ಉಳಿಸಿದ ರಾಹಿಲ್ ಮಗುವನ್ನು ಉಳಿಸಲಾಗಲಿಲ್ಲ. ಇದರಿಂದ ಮುದುಕಿ ಹಾಗೂ ಸೊಸೆಗೆ ತುಂಬ ನಿರಾಸೆಯಾಗಿ ರೋದಿಸುತ್ತಿದ್ದರು. ಇದೇ ಸಂದರ್ಭದಲ್ಲಿ ಶತ್ರುವನ್ನು ಹುಡುಕುತ್ತಾ ಬಂದ ಸೈನಿಕರಿಗೆ ಮುದುಕಿ ಈ ಮಾತನ್ನು ಹೇಳಿದಳು.
ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ. ಈ ಹೇಳಿಕೆಯ ಮುಂದುವರಿದ ಭಾಗ ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು. ಈ ಪ್ರಶ್ನೆಯನ್ನು 2021ರಲ್ಲಿ ಕೇಳಲಾಗಿದೆ. ಯುದ್ಧ ಪಾಠದ ಆಶಯ: ಸಂಕಷ್ಟದಲ್ಲಿ ವೈರಿ ಮಿತ್ರ ಎಂದು ನೋಡದೆ ಪರಸ್ಪರ ಸಹಕಾರದೊಂದಿಗೆ ಮಾನವೀಯ ಮೌಲ್ಯ ಎತ್ತಿ ಹಿಡಿಯುವುದು. ಈ ಪ್ರಶ್ನೆಯನ್ನು 2021ರಲ್ಲಿ ಕೇಳಲಾಗಿದೆ. ತತ್ಪುರುಷ ಸಮಾಸ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ತಲೆಯಲ್ಲಿ ಪ್ಲಸ್ ನೋವು ತಲೆನೋವು. ವಿಭಕ್ತಿ ಪ್ರತ್ಯಯಗಳು ಬಂದಾಗ ತತ್ಪುರುಷ ಸಮಾಸವಾಗುತ್ತದೆ. ಇಲ್ಲಿ ನೋಡ್ರಿ, ಬೆಟ್ಟದ ಇಲ್ಲಿ ಅ ಐತಿ, ತಲೆಯಲ್ಲಿ ಇಲ್ಲಿ ಅಲ್ಲಿ ಐತಿ. ಇವು ವಿಭಕ್ತಿ ಪ್ರತ್ಯಯಗಳಾಗಿವೆ. ಕರ್ಮಧಾರಯ ಸಮಾಸ. ಇನಿದು ಪ್ಲಸ್ ಮಾವು ಇಮ್ಮಾವು. ಮೆಲ್ಲಿತು ಪ್ಲಸ್ ಮಾತು ಮೆಲ್ವಾತು. ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ. ಕರ್ಮಧಾರಯ ಸಮಾಸವು ವಿಶೇಷ ಮತ್ತು ವಿಶೇಷಣಗಳು ಬಂದಾಗ ಆಗುತ್ತದೆ. ಇಲ್ಲಿ ನೋಡ್ರಿ, ಇಲ್ಲಿ ಇನಿದು, ಮೆಲ್ಲಿತು, ಹೊಸದು ಇವು ವಿಶೇಷ ವಿಶೇಷಣಗಳಾಗಿವೆ. ದ್ವಿಗು ಸಮಾಸ. ಮೂರು ಪ್ಲಸ್ ಗಾವುದ ಮೂಗಾವುದ. ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು. ಸಪ್ತಗಳಾದ ಪ್ಲಸ್ ಸ್ವರಗಳು ಸಪ್ತಸ್ವರಗಳು. ಅಂಕಿ ಸಂಖ್ಯೆಗಳು ಬಂದಾಗ ದ್ವಿಗು ಸಮಾಸವಾಗುತ್ತದೆ. ಇಲ್ಲಿ ನೋಡ್ರಿ, ಮೂರು ಮೂರು ಸಪ್ತಗಳು, ಇಲ್ಲಿ ಇವು ಇಲ್ಲಿ ಅಂಕಿಗಳಾಗಿವೆ. ಬಹುವ್ರೀಹಿ ಸಮಾಸ. ಹಣೆಯಲ್ಲಿ ಕಣ್ಣು ಉಳ್ಳವನು ಯಾವನೋ ಅವನು ಹಣೆಗಣ್ಣ, ಅಂದರೆ ಶಿವ. ಮೂರು ಕಣ್ಣು ಉಳ್ಳವನು ಯಾವನೋ ಅವನು ಮುಕ್ಕಣ್ಣ, ಶಿವ. ಚಕ್ರವು ಪಾಣಿಯಲ್ಲಿ ಹಿಡಿದವನು ಯಾವನೋ ಅವನು ಚಕ್ರಪಾಣಿ, ಯಾರು? ವಿಷ್ಣು. ಅಂಶಿ ಸಮಾಸ. ಕೈ ಪ್ಲಸ್ ಅಡಿ ಅಂಗೈ. ತಲೆಯ ಪ್ಲಸ್ ಹಿಂದು ಹಿಂದಲೆ. ಕಣ್ ಪ್ಲಸ್ ಕಡೆ ಕಡೆಗಣ್ಣು. ದ್ವಂದ್ವ ಸಮಾಸ. ಗಿರಿಯು ಪ್ಲಸ್ ವನವು ಪ್ಲಸ್ ದುರ್ಗವು ಗಿರಿವನ ದುರ್ಗಗಳು. ಕರಿಯು ಪ್ಲಸ್ ತುರಗವು ಪ್ಲಸ್ ರಥವು ಕರಿತುರಗ ರಥ. ಇದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅರ್ಥಗಳನ್ನು ನೀಡುವಂಥದ್ದಾಗಿದೆ ದ್ವಂದ್ವ ಸಮಾಸ. ಕ್ರಿಯಾ ಸಮಾಸ. ಮೈಯನ್ನು ಪ್ಲಸ್ ಮುಚ್ಚು ಮೈ ಮುಚ್ಚು. ಕನ್ನಂ ಪ್ಲಸ್ ತೆರೆ ಕಂದೆರೆ. ಕಣ್ಣಿನಿಂದ ಪ್ಲಸ್ ಕೆಡು ಕಂಗೆಡು. ಇದು ಕ್ರಿಯಾ ಸಮಾಸ. ಇದು ಕ್ರಿಯೆಯನ್ನು ಒಳಗೊಂಡಿರುತ್ತದೆ.
ಮುಚ್ಚು, ತೆರೆ, ಕೆಡು ಇವು ಕ್ರಿಯಾಪದಗಳಾಗಿವೆ. ಗಮಕ ಸಮಾಸ. ಅದು ಪ್ಲಸ್ ಕಲ್ಲು, ಆ ಕಲ್ಲು. ಇದು ಪ್ಲಸ್ ಬೆಕ್ಕು, ಈ ಬೆಕ್ಕು. ನೇಯ್ದದು ಪ್ಲಸ್ ವಸ್ತ್ರ, ನೇಯ್ದ ವಸ್ತ್ರ. ಅದು ಇದು ಬಂದರೆ ಗಮಕ ಸಮಾಸವಾಗುತ್ತದೆ. ಇಲ್ಲಿ ನೋಡ್ರಿ, ಅದು ಇದು ನೇಯ್ದದು, ಇಲ್ಲಿ ಅದು ಒಳಗೊಂಡಿದೆ. ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಸಮಾಸಗಳು. ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ ಸಮಾಸ. ಆ ಕಲ್ಲು ಗಮಕ ಸಮಾಸ. ಕಂದೆರೆ ಕ್ರಿಯಾ ಸಮಾಸ. ಕೆಳಗಿನ ಪದಗಳಲ್ಲಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಕಂದೆರೆ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ತಲೆನೋವು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ ಸಮಾಸ. ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕರ್ಮಧಾರೆಯ ಸಮಾಸ. ಮುಕ್ಕಣ್ಣು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ದ್ವಿಗು ಸಮಾಸಕ್ಕೆ ಉದಾಹರಣೆಯಾಗಿದೆ. ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ರಾಹಿಲನ ದೇಹದಲ್ಲಿ ಡ್ಯಾಶ್ ಸಂಚಾರವಾದಂತಾಯಿತು, ಹೊಸ ರಕ್ತ ಸಂಚಾರವಾದಂತಾಯಿತು. ನರಳಾಟದ ಬೆನ್ನಲ್ಲೇ ಹಿರಿಯ ಹೆಂಗಸೊಬ್ಬಳ ಡ್ಯಾಶ್ ಕೇಳಿಬಂತು, ಸಾಂತ್ವನ ಕೇಳಿಬಂತು. ಮುದುಕಿ ಮತ್ತು ಸೊಸೆಯ ಡ್ಯಾಶ್ ಮನೆಯ ಮೂಲೆ ಮೂಲೆಯಲ್ಲಿ ಪ್ರತಿಧ್ವನಿಸಿತು, ರೋದನ ಪ್ರತಿಧ್ವನಿಸಿತು. ಯಾರಾದರೂ ಗಾಯಗೊಂಡ ಡ್ಯಾಶ್ ಈ ಕಡೆ ಬಂದಿದ್ದಾರೆಯೇ? ಸೈನಿಕರು ಬಂದಿದ್ದಾರೆಯೇ? ಮನೆಯಲ್ಲೊಂದು ಪುಟ್ಟ ಮಗುವಿನ ಅಳು ಕೇಳಲು ನನ್ನ ಡ್ಯಾಶ್ ತುದಿಗಾಲಲ್ಲಿ ನಿಂತು ಕಾಯುತ್ತಿದ್ದನು. ಮಗನು ನಿಂತು ಕಾಯುತ್ತಿದ್ದನು. ಈ ಯುದ್ಧ ಪಾಠದ ವಿವರಣೆ ಮತ್ತು ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಒತ್ತಿ. ಹೀಗೆ ಮಾಡೋದ್ರಿಂದ ನಾ ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತತಿ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.